ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ಕನ್ಮಡಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಸದಸ್ಯ ಸ್ಥಾನಕ್ಕೆ ಶನಿವಾರ ಉಪಚುನಾವಣೆ ನಡೆಯಿತು. ಈ ಹಿಂದೆ ಗ್ರಾಮ ಪಂಚಾಯಿತಿ ಸದಸ್ಯರ ನಿಧನದಿಂದ ಖಾಲಿಯಾಗಿದ್ದ ಸದಸ್ಯ ಸ್ಥಾನಕ್ಕೆ ಕಿಲ್ಲಾರ್ಲಳ್ಳಿ ಗ್ರಾಮದ ನಾಗರಾಜಪ್ಪ, ದೊಡ್ಡೇಗೌಡ, ನಾಗೇಂದ್ರಪ್ಪ, ನರಸಿಂಹಮೂರ್ತಿ, ಎನ್ ಕೃಷ್ಣಮೂರ್ತಿ ನಾಮಪತ್ರ ಸಲ್ಲಿಸಿದ್ದರು. ನಾಲ್ಕು ಜನ ನಾಮಪತ್ರ ಹಿಂಪಡೆದ ಕಾರಣ ಎನ್ ಕೃಷ್ಣಮೂರ್ತಿ ಸದಸ್ಯನಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ತಹಸೀಲ್ದಾರ್ ವರದರಾಜು ತಿಳಿಸಿದರು.
ಈ ದಿನ ಒಂದು ಸುದಿನ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಯಾವತ್ತೂ ಈ ಚುನಾವಣೆ ಇದೇ ಥರ ಹೋಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದಲ್ಲದೆ ಈ ಚುನಾವಣೆಯಲ್ಲಿ ವಿನ್ ಆಗೋದು ಒಂದೇ ಲೆಕ್ಕ ಅಲ್ಲ, ಅಥವಾ ಆಯ್ಕೆ ಆಗೋದು ಒಂದೇ ಲೆಕ್ಕ ಅಲ್ಲ. ಪ್ರಾಮಾಣಿಕತೆ ಮತ್ತು ತತ್ವ ರಹಿತವಾಗಿರಬಾರ್ದು, ಪ್ರಾಮಾಣಿಕವಾಗಿರಬೇಕು. ಆ ರೀತಿಯಾದಂಥ ಒಂದು ತತ್ವರಹಿತ ರಾಜಕಾರಣವನ್ನು ಬಿಟ್ಟು ತತ್ವ ಇಟ್ಕೊಂಡು ರಾಜಕಾರಣ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಕೃಷ್ಣಮೂರ್ತಿ ಅವರಿಗೆ ಶುಭ ಆರೈಕೆ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಎನ್ ಕೃಷ್ಣಮೂರ್ತಿ, ಕಿಲಾರಳ್ಳಿ ಗ್ರಾಮ. ಏನು ಇವತ್ತು ನಮ್ಮ ಗ್ರಾಮದಲ್ಲಿ, ಕಿಲಾರಳ್ಳಿ ಗ್ರಾಮದಲ್ಲಿ ಒಂದು ಗ್ರಾಮ ಪಂಚಾಯತಿ ಸದಸ್ಯರ ಒಂದು ಸ್ಥಾನ ಖಾಲಿದ್ದಂಥ ಒಂದು ಸಂದರ್ಭದಲ್ಲಿ ಚುನಾವಣೆಯನ್ನು ಘೋಷಣೆ ಆಗುತ್ತೆ. ಆ ಘೋಷಣೆ ಆದ ಸಂದರ್ಭದಲ್ಲಿ ನಮ್ಮ ಗ್ರಾಮದಿಂದ ಐದು ಜನ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಅವರು ನಮ್ಮ ಸಹೋದರರು, ನಮ್ಮ ಇವರೆಲ್ಲ ಮಿತ್ರರಾಗಿರ್ತಾರೆ. ಅವರೆಲ್ಲರೂ ಸಹ ನನ್ನ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡೋಕ್ಕೆ ಸಹಕರಿಸಿರ್ತಾರೆ. ನಿಜವಾಗ್ಲೂ ಸಹ ಅವರಿಗೆ ನಾನು ಸದಾ ಸದಾ ಚಿರಋಣಿಯಾಗಿರ್ತೀನಿ. ಮತ್ತು ಈ ಗ್ರಾಮಕ್ಕೆ ನಾನು ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲರೂ ನನಗೆ ಕೊಟ್ಟ ಮಾತಿನಂತೆ ಮುಂದಿನ ದಿನ ಸಹ ನಾನು ಗ್ರಾಮದಲ್ಲಿ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋಕ್ಕೆ ನಾನು ಬಹಳಷ್ಟು ಪ್ರಯತ್ನವನ್ನು ಪಡ್ತೀನಿ. ಎಲ್ಲರಿಗೂ ನನ್ನ ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳು ತಿಳಿಸ್ತೀನಿ.
ಓಕೆ, ಒಂದು ನಿಮಿಷ. ಇನ್ನು ಉಳಿದ ಬೆರಳೆಣಿಕೆ ತಿಂಗಳು ಅಷ್ಟೇ ಇದೆ. ಇನ್ನು ಏನು ನೀವು ಸದಸ್ಯ ಸ್ಥಾನವನ್ನು ಮುಂದುವರಿಸಲಿಕ್ಕೆ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತೀರಿ ಗ್ರಾಮದಲ್ಲಿ ಅಂತ?
ಈಗ ಗ್ರಾಮದಲ್ಲಿ ಕೆಲವೊಂದು ಇವಾಗ ಯಾವುದೊಂದು GPS ಮಾಡ್ಕೊಂಡು ಹೋಗಿದ್ದಾರೆ ಮನೆಗಳನ್ನು. ಅದನ್ನು ಆದಷ್ಟು ಬೇಗ ಬಂದರೆ ನಾನು ಸಾಮಾಜಿಕವಾಗಿ, ನಾನು ನ್ಯಾಯಯುತವಾಗಿ ಯಾರಿಗೆ ಅನರ್ಹ ಅರ್ಹರಿರ್ತಾರೋ ಅವ್ರಿಗೆ ಒಂದು ಮನೆಗಳನ್ನು ಕೊಡೋ ಒಂದು ಪ್ರಯತ್ನವನ್ನು ನಾನು ಪಡ್ತೀನಿ. ಮತ್ತು ಏನೇನು ನಮ್ಮ ಗ್ರಾಮದಲ್ಲಿ ಕೆಲಸಗಳಾಗಬೇಕು ಅವೆಲ್ಲ ನಮ್ಮ ಗೌಡರನ್ನು, ನಮ್ಮ ಗ್ರಾಮಸ್ಥರನ್ನ ಎಲ್ಲರನ್ನೂ ಸಹ ಜೊತೆಲಿ ಇಟ್ಕೊಂಡು ಈ ಒಂದು ಮುಂದಿನ ದಿನಗಳಲ್ಲಿ ನಾವು ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡೋಕ್ಕೆ ಸಾಧ್ಯಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸತ್ಯನಾರಾಯಣರಾವ್, ಮಾರುತೇಶ್, ಮೈಲಾರಪ್ಪ, ರಾಮಂಜಪ್ಪ, ತಿಪ್ಪೇಸ್ವಾಮಿ, ರಾಮಮೂರ್ತಿ, ಕೀಮಾ ನಾಯಕ್, ನರಸಿಂಹಮೂರ್ತಿ, ಹನುಮಂತರಾಯಪ್ಪ, ಚಿಕ್ಕೀರಪ್ಪ, ದೊಡ್ಡೇಗೌಡ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಾರುತಿ, MS media. ಈ ಸಂದರ್ಭದಲ್ಲಿ.